This is VJ TV. Vastu and Jyotish. Vastu and Jyotish.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಕುಲಕರ್ಣಿ. Vaastu jyothi ಚಾನಲ್ಗೆ ಸ್ವಾಗತ. ಇನ್ನೇನು ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಸೊ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ವಾಸ್ತುತಜ್ಞರಾದಂತಹ ಬಾಲಸುಬ್ರಹ್ಮಣ್ಯ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮೇಡಮ್.
ಗುರುಗಳೇ, ಇನ್ನೇನು ಹೊಸ ವರ್ಷ 2026 ಆಗಮಿಸ್ತಾ ಇದೆ. ಸೊ ಈ ವರ್ಷದಲ್ಲಿ ಯಾವ ಯಾವ ರಾಶಿಗಳಿಗೆ ಏನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್. ಮೀನರಾಶಿ. ಮೀನರಾಶಿಯಲ್ಲಿ ನಮಗೆ ಯಾವ್ಯಾವ ನಕ್ಷತ್ರ ಬರುತ್ತೆ? ಪೂರ್ವ ಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರಗಳು ಬರುತ್ತೆ. ಪೂರ್ವ ಭಾದ್ರ ಗುರು ನಕ್ಷತ್ರವಾಗಿ ಗುರು ದಶೆಯಲ್ಲಿ ಜನನ ಆಗಿರುತ್ತೆ. ವಿದ್ಯಾಭ್ಯಾಸ ಅಂತ ತಗೊಂಡ್ರೆ ಗುರು ದಶೆಯಲ್ಲೇ ಆಗಿರ್ಬೋದು ಅಥವಾ ಶನಿ ದಶೆ ತನಕ ವಿದ್ಯಾಭ್ಯಾಸ ನಡೆದ್ರು. ಇನ್ನು ಕೆಲಸ ಅಂತ ತಗೊಂಡ್ರೆ ಶನಿ ಆಗ್ಬೋದು, ಬುಧ, ಕೇತು, ಶುಕ್ರ ದಶೆಗಳು ಈಗ ವೃತ್ತಿಯಲ್ಲಿ ನಡೀತಾ ಇರುತ್ತೆ. ನೆಕ್ಸ್ಟ್ ಉತ್ತರ ಭಾದ್ರ ನಕ್ಷತ್ರ ತಗೊಂಡ್ರೆ ಅದು ಶನಿ ನಕ್ಷತ್ರದಲ್ಲಿ ಅಥವಾ ಶನಿ ದಶೆಯಲ್ಲಿ ಜನನ ಆಗಿರುತ್ತೆ. ಶನಿ ದಶೆಯಲ್ಲಿ ವಿದ್ಯಾಭ್ಯಾಸ ಅಥವಾ ನಮಗೆ ಬುಧ ದಶೆಯಲ್ಲಿ ವಿದ್ಯಾಭ್ಯಾಸ ನಡೀಬೋದು. ನಂತರ ವೃತ್ತಿ ಅಂತ ತಗೊಂಡ್ರೆ ಬುಧ ದಶೆ, ಕೇತು ದಶೆ, ರವಿ, ಚಂದ್ರ ದಶೆಗಳು ವೃತ್ತಿಯಲ್ಲಿ ನಡೀತಾ ಇರುತ್ತೆ. ಇನ್ನು ನಂತರ ರೇವತಿ ನಕ್ಷತ್ರ. ರೇವತಿ ನಕ್ಷತ್ರ ಅಂದ್ರೆ ಬುಧ ದಶೆಯಲ್ಲಿ ಜನನ, ಬುಧ ದಶೆಯಲ್ಲಿ ವಿದ್ಯಾಭ್ಯಾಸ ಅಥವಾ ಕೇತು ದಶೆಯಲ್ಲಿ ವಿದ್ಯಾಭ್ಯಾಸ. ಇನ್ನು ವೃತ್ತಿ ಅಂತ ತಗೊಂಡಾಗ ಕೇತುದಾಗ್ಬೋದು, ಶುಕ್ರ, ರವಿ, ಚಂದ್ರಂದು ದಶೆಗಳು ನಡೀತಾ ಇರುತ್ತೆ ಅಂತ. ಇನ್ನು ಈ ನಿಮ್ಮ ನಕ್ಷತ್ರಾಧಿಪತಿ ಅಥವಾ ಈಗ ದಶೆ ಯಾವ ದಶೆ ನಡೀತಿದೆಯೋ ಆ ದಶಾ ಅಧಿಪತಿ, ಆ ದಶಾ ಲಾರ್ಡ್ ಏನಿದೆಯೋ ನಿಮ್ಮ ಲಗ್ನದಿಂದ 5, 9ರಲ್ಲಿದ್ರೆ ವಿದ್ಯಾಭ್ಯಾಸಕ್ಕಾಗಲಿ, ಆರೋಗ್ಯಕ್ಕಾಗಲಿ, ಮಕ್ಕಳು ಮರಿ ಅಭಿವೃದ್ಧಿಗಾಗಲಿ ಅಥವಾ ನಿಮ್ಮ ಕ್ರಿಯೇಟಿವಿಟಿಗಾಗಲಿ ಅನುಕೂಲ ಮಾಡಿಕೊಟ್ಬಿಡುತ್ತೆ. ಅದೇ ನಿಮ್ಮ ಲಗ್ನದಿಂದ 4ನೇ ಮನೆಯಲ್ಲಿ ನಿಮ್ಮ ದಶಾ ಅಧಿಪತಿ ಇದ್ದು ಆ ದಶೆ ನಡೀತಾ ಇದ್ರೆ ವಾಹನಕ್ಕೆ, ಮನೆಗೆ, ಸುಖಸ್ಥಾನಕ್ಕೆ ಇಂಥದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅಥವಾ ನಿಮ್ಮ ದಶಾಧಿಪತಿ ಲಗ್ನದಿಂದ 6, 10, 11ರಲ್ಲಿದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಮಾಡುತ್ತೆ, ಸಮಾಜದಲ್ಲಿ ಗೌರವ ಹೆಚ್ಚುತ್ತೆ, ಲಾಭಗಳು ತಂದುಕೊಡುತ್ತೆ. 2, 7ರಲ್ಲಿದ್ದಾಗ ವಿವಾಹಕ್ಕಾಗಲಿ, ವ್ಯಾಪಾರಕ್ಕಾಗಲಿ, ಹಣಕಾಸುಗಾಗಲಿ ಅನುಕೂಲ ಮಾಡಿಕೊಡುತ್ತೆ. ಇದು ನಿಮ್ಮ ದಶೆ ಮತ್ತು ನಕ್ಷತ್ರಗಳ ರೀತಿ ಹೇಳಬೇಕು ಅಂತಂದ್ರೆ. ನಂತರ ನಾವೀಗ ಮೀನರಾಶಿಗೆ ಪರಿಸರಗಳನ್ನ ತಗೊಳ್ಳೋಣ. ಮೀನರಾಶಿಗೆ 4ನೇ ಮನೆಯಾದ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಿದೆ ಜೂನ್ ತನಕ. ಸುಖಸ್ಥಾನ ಅಥವಾ ಮಾತೃಸ್ಥಾನ, ಇಲ್ಲಿ ಯಾವಾಗ ಗುರು ಸಂಚಾರ ಮಾಡ್ತಿದೆ ಆ ತಾಯಿಗೆ ಅಭಿವೃದ್ಧಿ ಆಗೋದು, ವಾಹನ ತಗೊಳೋದಾಗಲಿ, ಮನೆ ಕಟ್ಟೋದಾಗಲಿ, ಇಂಥ ವಿಷಯಗಳಿಗೆ ಮೀನರಾಶಿಗಳಿಗೆ ಗುರು ಪ್ರೇರೇಪಿಸ್ತಾ ಇತ್ತು. ಈಗ ಗುರು ಬಲ ಬರುತ್ತೆ, ಮೀನರಾಶಿಯವರಿಗೆ ಗುರು ಬಲ ಬರುತ್ತೆ ಜೂನ್ ನಂತರ. ಹಾಗಾಗಿ ಕರ್ಕಾಟಕ ರಾಶಿಯಿಂದ ನಿಮ್ಮ ರಾಶಿಯನ್ನೇ ವೀಕ್ಷಿಸುತ್ತೆ. ಈಗ ಪಂಚಮದ ಗುರು ಉಚ್ಚ ಸ್ಥಾನದಲ್ಲಿರೋದ್ರಿಂದ ಆರೋಗ್ಯ ವೃದ್ಧಿಗೆ ಅನುಕೂಲ ಮಾಡಿಕೊಡುತ್ತೆ. ನಂತರ ಜನ್ಮದಲ್ಲೇ ನಿಮ್ಮ ಶನಿ ಸಂಚಾರ ಆಗ್ತಾ ಇರುತ್ತೆ. ಮೀನರಾಶಿಗೆ ಸಾಡೆ ಸಾತಿಯ ಜನ್ಮ ಶನಿ ನಡೀತಾ ಇದೆ. ಅದ್ರ ಮೇಲೆ ಗುರು ದೃಷ್ಟಿ ಬೀರೋದ್ರಿಂದ ಮೀನರಾಶಿಗೆ ಈ ವರ್ಷ ಒಂಥರ ಶುಭ ಫಲ ಅಂತಾನೆ ಹೇಳ್ಬೋದು. ವಿವಾಹಕ್ಕಾಗ್ಲಿ ಅಥವಾ ವಧುವರ ಅನ್ವೇಷಣೆಗಾಗ್ಲಿ ಅಥವಾ ಉಪನಯನಕ್ಕಾಗ್ಲಿ ಯಾವುದೇ ರೀತಿ ಶುಭ ಫಲಗಳು ಈ ಜೂನಿಂದ 2026 ಜೂನ್ರಿಂದ 27 ಜೂನ್ ತನಕ ನಾವು ಅಪೇಕ್ಷೆ ಮಾಡ್ಬೋದು, ಶುಭ ಫಲನೆ ಕೊಡುತ್ತೆ ಅಂತ. ಇನ್ನು ಜನ್ಮದ ಶನಿ, ಯಾವಾಗ ಜನ್ಮದ ಶನಿ ನಡೀತಾ ಇದೆಯೋ ಅವಾಗ ಕೆಲಸ ಕಾರ್ಯಗಳು ನಿಧಾನ ಆಗುವಂತ ಸಾಧ್ಯತೆಗಳಿರುತ್ತೆ. ಮೀನರಾಶಿಯಲ್ಲಿಯೇ ಅಂದ್ರೆ ಮೀನರಾಶಿಯಿಂದ ಚಂದ್ರ ಸ್ಥಿತನಾಗಿದ್ದಾನೆ ಅಂತ, ಚಂದ್ರನ ಜೊತೆ ರಾಹು ಕೇತು ಕುಜ ಇದ್ರೆ ಆವಾಗ ಸ್ವಲ್ಪ ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ. ಆದ್ರೆ ಶುಭ ಗ್ರಹಗಳಿದ್ರೆ, ಶುಕ್ರ ಆಗ್ಲಿ ಬುಧ ಆಗ್ಲಿ, ಈ ಶುಭ ಗ್ರಹಗಳಿದ್ರೆ ನಿಮ್ಗೆ ಫಲ ಒಳ್ಳೆ ಫಲನೇ ನಿರೀಕ್ಷಿಸಬಹುದು. ಹಾಗಾಗಿ ಎಲ್ಲಾನು ಕೆಟ್ಟದೇ ಆಗುತ್ತೆ ಸಾಡೆ ಸಾತಿ ಅಥವಾ ಜನ್ಮ ಶನಿಲಿ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ನಮ್ಗೆ ಈಗ ಶನಿಗೆ ಪರಿಹಾರ ಬೇಕಾಗುತ್ತೆ. ಜನ್ಮ ಶನಿಗೆ ರಾಹು 12ನೇ ಮನೇಲಿದ್ರೆ ಫಾರಿನ್ಗೆ ಹೋಗಿ ಅಲ್ಲಿ ಓದಕ್ಕಾಗ್ಲಿ ಅಥವಾ ನಿಮ್ಗೆ ಮನೆಯಿಂದ ದೂರ ಪ್ರಯಾಣ ಮಾಡಕ್ಕೆ ಪ್ರೇರೇಪಿಸುತ್ತೆ ರಾಹು. ನಂತರ 6ನೇ ಮನೆ ಕೇತು ಶತ್ರುಗಳ ಮೇಲೆ ವಿಜಯ ಅಥವಾ ನಿಮ್ಮ ಆನ್ಸಿಸ್ಟ್ರಲ್ ಪ್ರಾಪರ್ಟಿಗಾಗ್ಲಿ ಅಥವಾ ಓವರ್ ಆಲ್ ಕೇತು 6ನೇ ಮನೆಯಲ್ಲಿ ನಿಮ್ಗೆ ಒಳ್ಳೆ ಫಲನೇ ಕೊಡುತ್ತೆ ಅಂತಾನೆ ಹೇಳ್ಬೋದು. ನಮ್ಗೆ ಇಲ್ಲಿ ಪರಿಹಾರ ಬೇಕಾಗಿರೋದು ಜನ್ಮ ಶನಿಗೆ. ಜನ್ಮ ಶನಿಗೆ ಇಲ್ಲಿ ಪರಿಹಾರದ ಅಗತ್ಯ ಇದೆ. ಮೀನರಾಶಿಯವರಿಗೆ ಶನಿ ಜನ್ಮದಲ್ಲಿರೋದ್ರಿಂದ ನಿಧಾನ ಆಗುತ್ತೆ. ಸೊ ಸಂಯಮ ಸಹನೆ ಕಾಪಾಡ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಜನವರಿ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಯಾವಾಗ ರವಿ ಕುಜ ಶುಕ್ರ 11ರಲ್ಲಿ ಸಂಚಾರ ಮಾಡುತ್ತೋ ನಮಗೆ ಹೊಸ ವರ್ಷ ಸ್ಟಾರ್ಟಿಂಗ್ ಅಲ್ಲೇ ಮೀನರಾಶಿಗೆ ಅವಕಾಶಗಳು ಚೆನ್ನಾಗಿ ಸಿಗುತ್ತೆ. ಸೊ ಅವ್ರಿಗೆ ಲಾಭ ಸಿಗೋದಾಗಲಿ, ಇದುವರೆಗೂ ಮಾಡಿರೋ ಕಷ್ಟ ಬಿದ್ದು ಮಾಡಿರೋ ಕೆಲಸಗಳಿಗೆ ಲಾಭ ಸಿಗುವಂತ ಚಾನ್ಸಸ್ ನಮಗೆ ಜನವರಿ ಫೆಬ್ರವರಿಲೇ ಸಿಗುತ್ತೆ. ಹೊಸ ಮನೆ ತಗೊಳೋದಾಗ್ಲಿ ಅಥವಾ ಪ್ರಮೋಷನ್ ಸಿಗೋದಾಗ್ಲಿ ಅಥವಾ ತಂದೆಯಿಂದ ಲಾಭ ಸಿಗೋದಾಗ್ಲಿ, ಇಂಥ ಅವಕಾಶಗಳು ನಮಗೆ ಜನವರಿ ಫೆಬ್ರವರಿಯಲ್ಲೇ ನಾವು ಮೀನರಾಶಿಯವರಿಗೆ ನೋಡ್ಬೋದು. ನಂತರ ಜೂನ್ ಜುಲೈ ತಿಂಗಳಲ್ಲಿ ಯಾವಾಗ ರವಿ ಕುಜ 3ರಲ್ಲಿ ಸಂಚಾರ ಮಾಡುತ್ತೋ ಜೂನ್ ಜುಲೈಯಲ್ಲಿ ನಮಗೆ ಮತ್ತೆ ಸಣ್ಣ ಪ್ರಯಾಣಗಳಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಪರಾಕ್ರಮ ಧೈರ್ಯ ಹೆಚ್ಚುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ ನಮಗೆ ರವಿ ಮತ್ತೆ ಕುಜನಿಂದ. ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್ ಅಲ್ಲಿ 6ನೇ ಮನೆಯಲ್ಲಿ ರವಿ ಸಂಚಾರ ಮತ್ತೆ ನವೆಂಬರ್ ಅಲ್ಲಿ ಕುಜ 6ರಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಸಿಗುತ್ತೆ ನಿಮ್ಗೆ. ಪ್ರಮೋಷನ್ ಆಗಲಿ, ಪ್ರಾಪರ್ಟಿ ವಿಷಯದಲ್ಲಾಗಲಿ, ಭೂಮಿ ಖರೀದಿಗಾಗ್ಲಿ, ಅಣ್ತಮ್ಮಂದ್ರಿಂದ ಸಹಾಯ, ಬ್ಯಾಂಕಿಂದ ಸಹಾಯ, ಓವರ್ ಆಲ್ ನಿಮ್ಗೆ ಧೈರ್ಯ ಹೆಚ್ಚುತ್ತೆ. ಅದೇ 6ನೇ ಮನೆ ರೋಗ ಸ್ಥಾನ ಆಗಿರೋದ್ರಿಂದ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ರವಿ ಮತ್ತೆ ಕುಜಂಗೆ ಶಾಂತಿ ಪರಿಹಾರ ಆಗುತ್ತೆ. ಯಾಕಂದ್ರೆ ಎರಡು ಫೈರ್ ಎಲಿಮೆಂಟ್ ಆಗಿರೋದ್ರಿಂದ ಹೆಚ್ಚಿನ ಜ್ವರ ಸಾಧ್ಯತೆ ಇದೆ, ಎಕ್ಸೆಸ್ ಆಫ್ ಹೀಟ್ ಆಗೋದು, ಹೊಟ್ಟೆ ನೋವು ಬರೋದು, ಇಂಥ ಚಾನ್ಸಸ್ ಇರೋದ್ರಿಂದ ರವಿ ಮತ್ತೆ ಕುಜಂಗೆ ಸೂರ್ಯನ ಉದಯಕ್ಕೆ ಎದ್ದು ಸೂರ್ಯನಾರಾಯಣನ ಅಷ್ಟೋತ್ತರ ಹೇಳೋದು ಅಥವಾ ಕುಜುಂಗೋಸ ಸುಬ್ರಹ್ಮಣ್ಯನ ಅಷ್ಟೋತ್ತರ, ತೊಗರಿಬೇಳೆ ಬೆಲ್ಲ ದಾನ ಕೊಡೋದ್ರಿಂದ ಕೂಡ ಸುಬ್ರಹ್ಮಣ್ಯಗೆ ಪರಿಹಾರ ಆಗುತ್ತೆ. ಅಣ್ತಮ್ಮಂದ್ರನ್ನ ಒಂದು ಮಂಗಳವಾರ ಮನೆ ಕರೆದು ಒಬ್ಬಟ್ಟು ಊಟ ಅಂದ್ರೆ ತೊಗರಿಬೇಳೆ ಬೆಲ್ಲನ ಒಬ್ಬಟ್ಟು ಮಾಡಿ ಕೊಡೋದ್ರಿಂದ ಅಥವಾ ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಅವರಿಗೆ ಅನುಕೂಲ, ಕುಜ ಪರಿಹಾರ ಆಗಿ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಮೀನರಾಶಿಯವರಿಗೆ ಜೂನ್ ನಂತರ ಗುರು ಯಾವಾಗ ಪಂಚಮದಲ್ಲಿ ಸಂಚಾರ ಮಾಡುತ್ತೋ ಉಚ್ಚ ಸ್ಥಿತಿಯಲ್ಲಿ ಅವ್ರಿಗೆ ತುಂಬಾ ಒಳ್ಳೆ ಫಲಗಳನ್ನ ನಿರೀಕ್ಷಿಸಬಹುದು. ಒಳ್ಳೆಯದಾಗಲಿ.
ಗುರುಗಳೇ, ಮೀನ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಶನಿ ಇದೆ ಅಂತ ಹೇಳಿದ್ರಿ. ಸೊ ಅವ್ರಿಗೇನು ಪರಿಹಾರಗಳನ್ನು ಸೂಚಿಸ್ತೀರಾ?
ನೋಡಿ, ಜನ್ಮದಲ್ಲಿ ಶನಿ ಸಂಚಾರ ಮೀನರಾಶಿಯವರಿಗೆ ಪರಿಹಾರಗಳೇನೇನು ಬರುತ್ತೆ? ಒಂದು ಸಹನೆ, ಶಾಂತಿ ಕಾಪಾಡ್ಕೊಳ್ಳೋದು. ಯಾಕಂದ್ರೆ ಶನಿ ನಿಧಾನ ಅಂತ ನಿಮ್ಗೆ ಅರಿವಿದ್ರೆ ಅರ್ಜೆಂಟಾಗಿ ಏನು ಡಿಸಿಷನ್ ತಗೊಳಲ್ಲ, ಅಥವಾ ಸಾಲದ ಮೇಲೆ ಸಾಲ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಸ್ವಲ್ಪ ನಿಧಾನಕ್ಕೆ ಹೋದ್ರೆ ಶನಿ ಶಾಂತಿ ಆಗುತ್ತೆ ಅಂತ ಅರ್ಥ. ಜೊತೆ ಜೊತೆಗೆ ನೀವು ಈಗ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಇದಾದ್ರೂ ಸರಿ, ಅಥವಾ ರಾಮರಕ್ಷಾ ಸ್ತೋತ್ರ ಬರುತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಇದಾದರೂ ಸರಿ, ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ಹಾರ್ಡ್ ವರ್ಕರ್ ಯಾರು ಕಷ್ಟ ಬಿದ್ದು ಕೆಲಸ ಮಾಡ್ತಾರೋ ಅವರಲ್ಲಿ ಶನಿ ವಾಸ ಮಾಡ್ತಾನೆ ಅಂತಾರೆ. ಅವ್ರಿಗೆ ನೀವೇನಾದ್ರೂ ಒಂದು ಟೂಲ್, ಅವ್ರಿಗೆ ಸಹಾಯ, ಕೆಲಸಕ್ಕೆ ಸಹಾಯ ಮಾಡೋಕ್ಕೆ ಏನಾದರೂ ಟೂಲ್ಸ್, ಕಬ್ಬಿಣದ ಟೂಲ್ ಕೊಡಿಸಿದ್ರು ಕೂಡ, ಒಂದು ಮೆಕ್ಯಾನಿಕ್ಗೆ ಸ್ಪಾನರ್ ಕೊಡಿಸೋದ್ರಿಂದ ಕೂಡ ಶನಿ ಪರಿಹಾರ ಆಗುತ್ತೆ. ಎಳ್ಳೆಣ್ಣೆನ ಹನುಮಂತನ ದೇವಸ್ಥಾನ ಅಥವಾ ಶನೇಶ್ವರ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ಕೂಡ ಶನಿ ಪರಿಹಾರ ಆಗುತ್ತೆ. ನಿಮ್ಗೆ ಯಾವುದು ಅನುಕೂಲ ಅನ್ಸುತ್ತೋ ಅದನ್ನ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು 2026ರ ಎಲ್ಲ ರಾಶಿಗಳ ಫಲಾಫಲಗಳನ್ನ ನೋಡಿದ್ವಿ. ಇದನ್ನ ತಿಳಿಸ್ಕೊಟ್ಟಂತಹ ನಮ್ಮ ಖ್ಯಾತ ಜ್ಯೋತಿಷಿಗಳಾದಂತಹ ಬಾಲಸುಬ್ರಹ್ಮಣ್ಯ ಗುರುಜಿಗಳಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ. ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿದೆ. ನೀವು ಲಿಂಕ್ ಅನ್ನ ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನ ನೇರವಾಗಿ ಸಂಪರ್ಕಿಸಬಹುದು.